Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಾನು ಅಮ್ಮನ ಮನೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನಾನು 3 ದಿನ ಆಯಿತು ಅಮ್ಮನ ಮನೆಗೆ ಬಂದು. ನಮ್ಮ ಮನೆಯವರು ಬೆಂಗಳೂರಿಗೆ ಹೋಗ್ತಾಯಿದ್ರು. ಮನೇಲಿ ನಾನು ಒಬ್ಬಳೇ ಇರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗಿದ್ದಾರೆ. ಅವರು ಸೋಮವಾರ ಹೋಗಬೇಕಾಗಿದ್ದು, ನನ್ನ ಭಾನುವಾರನೇ ಬಿಟ್ಬಿಟ್ಟು ಹೋದರು. ನಾನು ಅಲ್ಲಿ ಹೋದ್ಮೇಲೆ 3 ಡೇಸ್ ಆದಮೇಲೆ ನಾನು ವ್ಲಾಗ್ನ ಮಾಡ್ತಿರೋದು. ಊರು ಜಾತ್ರೆ ಇತ್ತು ಅಮ್ಮನೂರಲ್ಲಿ, ಅದರಿಂದ ಎಲ್ಲ ಗ್ರಾಸರೀಸ್ ಎಲ್ಲನೂ ತಂದು ತರಿಸಿದ್ದಾರೆ. ಎಲ್ಲನೂ ತಂದಿದ್ದೀಯ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಸರಿಯಾಗಿ ಇನ್ನೊಂದ್ಸಲ ಚೆಕ್ ಮಾಡಿಬಿಟ್ಟು ಎಲ್ಲನೂ ಎತ್ತಿಟ್ಕೋಬೇಕು ಇವಾಗ. ಇನ್ನು ನನ್ನ ಮಗ ಇಲ್ಲೇ ಖಾರ ತಿಂತ ಕೂತಿದ್ದಾನೆ. ಇಲ್ಲಿ ನಮ್ಮ ಅಮ್ಮ ಎಲ್ಲ ನೋಡ್ಕೊಳ್ತಾ ಇದ್ದಾರೆ. ಆದ್ರೂ ಎರಡು ಮಿಸ್ ಆಗಿತ್ತು, ಒಣ ದ್ರಾಕ್ಷಿ ಮತ್ತು ಗೋಧಿ ಹಿಟ್ಟು ಮಿಸ್ ಆಗಿತ್ತು. ನಮ್ಮಣ್ಣ ಮತ್ತೆ ಹೋಗಿ ತಗೊಂಡು ಬಂದ.
ಎತ್ತಕೈತಿಲ್ವಾ? ಎತ್ಬಿಟ್ಟು ಅದೇ ಎತ್ತು. ಆಗಲ್ಲ ಅದು.
ನನ್ನ ಮಗ ನಮ್ಮೂರಲ್ಲೇ ಸರಿ, ಅವನಿಗೆ ಇಲ್ಲ ಅಂತ ಆಗಲ್ಲ.
ಮಡ್ಗೋದ್ನ? ಅದ್ ಬಿಟ್ಬಿಡು, ಅದ್ ಎತ್ಕೋಗು.
ಅದು ಇದು ಮುಟ್ಟೋದು ಮತ್ತು ಹೊರಗಡೆ ಓಡೋಗೋದು ಮತ್ತು ಮೇನ್ ರೋಡ್ಗೆ ಹೊಂಟೈತಾನೆ, ಅದೇ ಭಯ ಇದೆ.
ಎಲ್ಪ್ ಮಾಡೋಗು ಮಮ್ಮಿಗೆ.
ಅವನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ನಮ್ಮೂರಲ್ಲಾದರೆ ನಾವು ಬಾಗಿಲು ಹಾಕೊಂಡು ಒಳಗಡೆ ಇರ್ತೀವಿ. ಹೊರಗಡೆ ಕರ್ಕೋದ್ರೆ ಅಷ್ಟೊಂದು ತೀಟೆ ಮಾಡಲ್ಲ.
ನೀನೇ ಮೇಲ್ ಮನಿಗಿದ್ದಿದೆ ಇಲ್ಲ.
ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಹೆಚ್ಕೊಂಡ್ಬಿಟ್ಟಿದ್ದಾನೆ. ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ.
ಹಂಗಿಲ್ಲ, ಇಲ್ಲಿ ಹಿಂಗೆ ಹಿಡ್ಕೊಂಡು ಎಳ್ಕೊ ಬಾ ಹಿಂಗ. ಬಿಡು ಬಿಡು. ಹ್ಞೂ, ಎಳ್ಕೊ ಬಾ ಹಿಂಗ, ಎಳ್ಕೊ ಬಾ ಇಲ್ಲಿ.
ಒಂದ್ ಹಿಡ್ಕವಾ, ಒಕ್ಕಡೆ ಹಿಡ್ಕೊ, ಇಲ್ಲಿ ಹಿಡ್ಕೊ. ವಚ್ಚರಿ ಹಿಂಗೆ ಹಿಡ್ಕೊ, ಎಳ್ಕೋಗಿಲ್ಲಿ. ಅಚ್ಚಾರ ಹಿಡ್ಕಣೆ. ಹಾಂ, ಎಳ್ಕೊ ಹೋಗಂಗ. ಹೋಗು. ಹ್ಞೂ, ಬುಂಡ ಬುಂಡ ಬುಂಡ. ಹಿಂಗೆ ತಿರುಗು, ಈ ಕಡೆಗೆ ಬಾ. ಹಾಂ, ಹೋಗು. ಎಳ್ಕೊ ಹೋಗು.
ತಗೋ ಬಾ, ತಗೋ ಬಾ, ಇಲ್ಲಿ ಎಳ್ಕೊ ಬಾ.
ಈ ಕಡೆ ಹೋಗು. ಹಾಂ, ತಳ್ತಾ ಆ ಕಡೆಯಿಂದ ಬರಲ್ಲ ಅಂತ.
ತಳು ತಳು ತಳು. ಎತ್ತು ಈಗ, ಎದು ಎದು. ಜಾಣ. ಹೋಗು ಬಾ.
ಆಯ್ತಾ? ಎತ್ ಮಾಡಕ್ದೇವ?
ಅದನ್ನೇ ಎತ್ಕೊ ಬಾಬಾ, ಇದು ಎತ್ಕೊ ಬರ್ರಿ ಬಾ ಇಲ್ಲಿ.
ಅದು ಅಲ್ಲೇ ಮಡ್ಗೋದ್ನ.
ಇದು ಎತ್ಕೋಗು, ಇದು ಎತ್ಕೋಗು, ಕೊಡು ಇದನ್ನ. ಇದು ಎತ್ಕೊ, ಇದು ಎತ್ಕೊ ಬಾ. ಎತ್ಕ ನಡಿ, ಎತ್ತು ಇದನ್ನ, ಇದು ಎತ್ತು.
ಬಿದೈತು ಬಿದೈತಕವಾ.
ಮೇಕ ಎತ್ತು ಮೇಕ.
ಹಾಂ, ಇದು ಎತ್ತು ಬಲ, ಎತ್ಲ ಇದು, ಇದು ಎತ್ಲ, ಎತ್ತು ಎತ್ತು.
<laughs>
ಮಡಿಗೆ ಇಲ್ಲ ತಲೆ ಮೇಲೆ ಬಾ.
ಹಾಂ, ಸಾಕು ಬಾಯಿಗ.
ತುಪ್ಪ ತುಪ್ಪ ತುಪ್ಪ.
ತಗೋ, ತುಪ್ಪ ತಿಕ್ಕೊ ಬಾ ಇಲ್ಲಿ ಇಲ್ಲಿ. ಹ್ಞೂ. ಓ, ಈಗ ಮಧ್ಯಕ್ಕೆ ಹೋಯ್ತು. ಕೈ ತಿಳ್ಕೊಬಿಟ್ಟೆ. ಏನೂ ಆಗಿಲ್ಲ ಕಣ್ಬಿಡು. ಹಾ ಹಾ ಹಾ. ಸಾಕು, ಬಿಡು, ಅವು ಬಿಚ್ಚುತ್ತೆ ಈಗ.
ಹ್ಞೂ, ಸಾಕು ಬಿಡು ಬಿಡು.
ಇವಾಗ ಹಬ್ಬಕ್ಕೆಲ್ಲ ತಿಂಡಿ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಿನ್ನೆನೇ ಕಜ್ಜಾಯ ಮಾಡೋದು ಅಂತ ಹೇಳ್ಬಿಟ್ಟು ಪಾಕ ಎತ್ತಿ ತೆಗೆದಿಟ್ಟಿತ್ತು. ಇವಾಗ ಅದನ್ನು ಬೇಯಿಸ್ಕೊಳ್ತಾ ಇದ್ದೀವಿ. ಅಮ್ಮ ತಟ್ಟಿ ಹಾಕ್ತಾಯಿದ್ದಾರೆ, ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನನ್ನ ಮಗುನ ಕರ್ಕೊಂಡು ಮಾಡಲಿಕ್ಕೆ ನಿಜವಾಗ್ಲೂ ಕಷ್ಟ ಆಯಿತು. ಏನಂದರೆ ಸ್ವಲ್ಪ ಹೊತ್ತು ಮಲಗಿದ್ದ, ಇನ್ನು ಸ್ವಲ್ಪ ಹೊತ್ತು ಎದ್ದಿದ್ರೆ ಇದು ಒಲೆ ಹತ್ರ ಬಂದ್ಬಿಡೋದು. ಕೆಳಗಡೆ ಇಟ್ಕೊಂಡಿರೋದ್ರಿಂದ ಬಂದು ಎಲ್ಲಿ ಬಿದ್ದುಬಿಡ್ತಾನೋ ಅಂತ ಹೇಳ್ಬಿಟ್ಟು ಭಯ ಆಗ್ತಿತ್ತು. ಇನ್ನು ನಿಪ್ಪಿಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಕಲಸಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದು ಕಲಸಿ ರೆಡಿ ಮಾಡೋವರೆಗೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಜಾಸ್ತಿ ಹೊತ್ತು ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟಿದೆ, ಕೂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿ ಕಲಸಿ ರೆಡಿ ಮಾಡೋವರೆಗೂ ನಾನು ರೆಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲಗಿದ್ದೆ. ಪಾಪುನೂ ಎದ್ದು ಆಟ ಆಡ್ತಾಯಿದ್ದ. ಇನ್ನು ಇದನ್ನ ರಾತ್ರಿಗೆ ಮಾಡ್ಕೊಳ್ಳೋದಾ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲಿ ನನ್ನ ಮಗ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಸೋಫಾಲಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಎಲ್ಲಿ ಬಿದ್ದುಬಿಡ್ತಾನೆ ಅಂತ ಭಯ. ಅವನಿಂದನೇ ನಿಂತ್ಕೊಂಡು ನೋಡ್ಕೋಬೇಕು. ಇಲ್ಲಿ ಫೋನ್ ಹಿಡ್ಕೊಂಡು ಆಟ ಆಡ್ತಿದ್ದ. ದಿಂಬು ಕೆಳಗೆಲ್ಲ ಔಸಿ ಇಟ್ಕೊಂಡು ಫೋನ್ ಇಲ್ಲ ಅಂತ ಹೇಳೋದು, ಆ ಥರ ಎಲ್ಲ ಆಟ ಆಡ್ತಾಯಿದ್ದ. ಇನ್ನು ಪರವಾಗಿಲ್ಲ, ಜಾಸ್ತಿ ಕಾಟ ಕೊಟ್ಟಿಲ್ಲ. ರಾತ್ರಿ ಏನು ಮಾಡ್ತಾನೋ ಗೊತ್ತಿಲ್ಲ. ಇನ್ನು ನನ್ನ ಮಗಳಂತೂ ಬಂದಾಗಿಂದ ಟಿವಿ ಮುಂದೆ ಕೂತ್ಕೊಳ್ಳೋದೊಂದೇ ಕೆಲಸ ಆಗಿಬಿಟ್ಟಿದೆ ಅವಳಿಗೆ. ಬರೀ ಟಿವಿ ನೋಡೋದು, ಇದು ಮಾಡೋದು ಅದೇ ಆಗಿಬಿಟ್ಟಿದೆ. ನಾವು ಕಜ್ಜಾಯ ಬೇಯಿಸ್ತಾ ಇರುವಾಗಲೂ ಅಷ್ಟೇ, ಪಾಪನ ಸ್ವಲ್ಪ ಹೊತ್ತು ಆಟ ಆಡಿಸು ಅಂದ್ರೂ ಅವಳು ಆಗಲ್ಲ, ಟಿವಿ ನೋಡಬೇಕು ಅಂತ ಇದ್ಲು. ಆಮೇಲೆ ಸ್ವಲ್ಪ ಬೆದರಿಸಿದ್ಮೇಲೆ ಹೊರಗಡೆ ಕರ್ಕೊಂಡು ಒಂದೆರಡು ರೌಂಡ್ ಹಾಕಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಲು. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದೆ. ಇನ್ನು ಅಮ್ಮ ಊಟ ಮಾಡಿಲ್ಲ. ಅವರು ಪಾಪನ ಕರ್ಕೊಂಡು ಹೋದರು. ಅಷ್ಟರಲ್ಲಿ ನಾನು ಸ್ವಲ್ಪನಾದರೂ ಒತ್ತು ಬಿಡೋದ ಅಂತ ಹೇಳ್ಬಿಟ್ಟು ಒತ್ತಕ್ಕೆ ಕೂತ್ಕೊಂಡಿದ್ದೀನಿ. ಇವತ್ತು ಕೂತ್ಕೊಳ್ಳೋಕೆ ಆಯ್ತಿಲ್ಲ, ಫುಲ್ಲು ಬ್ಯಾಕ್ ಪೇನ್ ಅಂದರೆ ಬ್ಯಾಕ್ ಪೇನ್ ಆಗ್ತಾನೆ ಇರಲಿಲ್ಲ. ಅವನು ಬರೋವರೆಗೆ ಒಂದಷ್ಟು ಬೇಗ ಬೇಗ ಒತ್ಬಿಡೋದ ಅಂತ ಹೇಳ್ಬಿಟ್ಟು ಒತ್ತುತ್ತಾ ಇದ್ದೆ. ಇಷ್ಟು ಒತ್ತಿದೆ. ಆಮೇಲೆ 8 ಗಂಟೆಗೆ ನಾವು ಶುರು ಮಾಡಿದ್ದು. ನಮ್ಮ ಮನೆಯವರು ವೀಡಿಯೋ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಒತ್ತಿದೆ. ಅವರು ಆಗಲ್ಲ ಅಂತಂದರೆ ಬೇಡ ಮಲ್ಕೋಗು, ಅಮ್ಮ ಮಾಡ್ಕೊತಿದ್ದೆ ಅಂತ ಹೇಳಿದ್ರು. ಇನ್ನು ಅವ್ರಿಗೂ ಕಷ್ಟ ಆಯ್ತಿದೆ ಅಂತ ಹೇಳ್ಬಿಟ್ಟು ಒತ್ಕೊಟ್ಟೆ. ಎಲ್ಲ ಪೂರ್ತಿ ಒತ್ತೋವರೆಗೆ 10:30 11 ಗಂಟೆನೋ ಆಯಿತು. ಮಧ್ಯದಲ್ಲಿ ನನ್ನ ಮಗ ಸ್ವಲ್ಪ ಕಿತ್ತಾಕೋದು, ಈ ಕಡೆಯಿಂದ ಆ ಕಡೆಗೆ ಇದು ಮಾಡೋದು, ಆ ಥರ ಮಾಡ್ತಾಯಿದ್ದ. ಎಲ್ಲನೂ ಮುಗಿಸೋವರೆಗೆ 11 ಗಂಟೆ ಆಯಿತು. ಎಲ್ಲ ಮಲ್ಕೊಂಡು. ಇದು ಆದರೂ ಬೆಳಗ್ಗೆಂದು ಆಗಿದ್ದು. ಇನ್ನು ಸ್ವೀಟು ಜಾಮೂನ್ ಮಾಡೋದ, ಡ್ರೈ ಜಾಮೂನ್ ಮಾಡೋದ ಅಂತ ಹೇಳ್ಬಿಟ್ಟು ಅದನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇವಾಗ ಬೇಯಿಸ್ಕೊಂಡಿದ್ದೀವಿ. ಅಮ್ಮ ಪಾಕ ಮಾಡಿಟ್ಟಿದ್ದಾರೆ, ಬೇಯಿಸ್ಬಿಟ್ಟು ಅದ್ರ ಒಳಗಡೆ ಹಾಕೋದು. ಇದು ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು, ಡ್ರೈ ಜಾಮೂನ್ ಮಾಡಬೇಕು ಅಂತ. ಕಜ್ಜಾಯ ಇನ್ನು ಬರೋರು ಬರ್ತಾರಲ್ಲ ಅವ್ರಿಗೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಕಜ್ಜಾಯ ಮಾಡಿರೋದು. ಇದು ನೆಂಟರುಗಳಿಗೆ ಡ್ರೈ ಜಾಮೂನ್ ಮಾಡ್ತಾಯಿರೋದು. ಇದು ಫಸ್ಟ್ ಟೈಮ್ ಮಾಡ್ತಾಯಿರೋದು, ಫೋನಲ್ಲಿ ನೋಡ್ಕೊಂಡು ಮಾಡ್ತಾಯಿರೋದು. ಚೆನ್ನಾಗಿ ಬಂತು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.